ಹಿರಿಯ ಪತ್ರಕರ್ತ ಮೋಹನ್ ಬೋಳಂಗಡಿ ಅವರ ನೇರ ಮಾತು. ಕೂಡಲೇ Subscribe ಮಾಡಿ.
ಸ್ವಾಮೀಜಿಗಳೇ, ತಾವು ಬನ್ನಿ, ಎಲ್ಲ ಊರಿನವರು ಸಾವಿರ ಸಾವಿರ ಜನ ಸೇರ್ತೇವೆ, ಮನೆಗೆ ಹೋಗುವ. ಅಂದು ಹೋಗಿದ್ದೇವೆ, ಇಂದು ಮತ್ತೊಮ್ಮೆ ದಯವಿಟ್ಟು ನೀವು ಅವರನ್ನು ಆ ಹೈಕೋರ್ಟಿಗೆ ರಿಟ್ಟು ಮಾಡಲಿಕ್ಕೆ ನೀವು ಅವರನ್ನು ಮನವೊಲಿಸಿ ಕರ್ಕೊಂಡು ಬಂದು ನಿಮ್ಮ ಮಾತಿಗೆ ಬೆಲೆ ಕೊಟ್ಟರೆ ಮಾತ್ರ ಅವರನ್ನು ನಾವು ಅವರೊಟ್ಟಿಗೆ ನಾವು ಬರಲಿಕ್ಕೆ ತಯಾರಿದ್ದೇವೆ. ದಯವಿಟ್ಟು ಇಂಥವರ ಸಾಹಸ ಸ್ವಾಮೀಜಿಯವರ ಇಂಥ ವೇದಿಕೆಗೆ ಬರಬೇಡಿ ನೀವು. ದಯವಿಟ್ಟು ನಮ್ಮಂಥವರೊಟ್ಟಿಗೆ ಸ್ವಲ್ಪ ಕೇಳ್ಕೊಳ್ಳಿ, ಮತ್ತೆ ನೀವು ಹೋಗುದು ಬಿಡುದು ಅಂಥವನ ವೇದಿಕೆಗೆ ಹೋಗಿ. ಅವತ್ತಿಂದ ಹತ್ತು ವರ್ಷದಲ್ಲಿ ಹನ್ನೊಂದು ವರ್ಷದಲ್ಲಿ ಮಹೇಶ್ ಶೆಟ್ಟಿ ದಾರಿ ತಪ್ಪಿಸಿದ ಹೋರಾಟ ಮಾಡಿದ್ದು, ದಾರಿ ತಪ್ಪಿದ್ದ ಅವ್ರಿಗೆ ಸಾಕ್ಷಿ ಇಲ್ಲದ, ನಾನು ಸಾಕ್ಷಿ ಇಟ್ಟುಕೊಂಡು ಮಾತಾಡ್ತೇನೆ, ಅನೇಕ ವಿಚಾರಗಳುಂಟು. ಬರಲಿ, ನಮಗೆ ಯಾರಾದರೂ ಸವಾಲು ಮಾಡೋದಿದ್ದರೆ ಮನೆ ಕಟ್ತಾರೆ, ಎಷ್ಟು ಸಾವಿರ ಸ್ಕ್ವೇರ್ ಫೀಟಿದ್ದು ಮನೆ ಕಟ್ತಾರೆ, ಇವತ್ತು ಹತ್ತು ಕೋಟಿದು ಮನೆ ಕಟ್ತಾರೆ, ಇದು ದುಡ್ಡೆಲ್ಲಿಂದ? ಇದೇನೋ ಒಂದು ಹತ್ತು ತಲೆಮಾರಿನ ವಿಚಾರ ಅಲ್ಲ, ಇವರು ಅಜ್ಜನ ಅಜ್ಜನ ಕಾಲದಲ್ಲಿ ಮಾತಾಡಿದಲ್ಲ ಈ ವಿಷಯ, ಅಜ್ಜನ ಅಜ್ಜನ ಕಾಲದಲ್ಲಿ ನಡೆದದ್ದು ವಿಚಾರ ಅಲ್ಲ. ಈ ಧೈರ್ಯ ತುಂಬಿ ಅವರಿಗೆ ನಮ್ಮಿಂದ ಆಗುವಂಥ ಅಲ್ಲಿಲ್ಲ ಒಂದು ಅಲ್ಪ ಒಂದು ಸಹಕಾರವನ್ನು ದನದ ಮಟ್ಟದಲ್ಲಿ ಸಹಕಾರವನ್ನು ಮಾಡ್ತೀರಿ, ಮಾಡ್ತೇವೆ, ಮುಂದೆ ನಾವು ಇದ್ದೇವೆ ಹೇಳ್ತೇವೆ. ಆದರೆ ಅದು ಒಂದು ಹಂತದಲ್ಲಿ ಕೋರ್ಟಲ್ಲಿ ನಡೀತಾ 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 ಮೊನ್ನೆ ತೀರ್ಪು ಬಂತು, ಸಂತೋಷ್ ನಿರಪರಾಧಿ ಅಂಥೇಳಿ. ಆಗ ವಾಪಸ್ ಡೊಂಬರಾಟ ಶುರುವಾಯಿತು. ಡೊಂಬರಾಟ ಮಹೇಶ್ ಶೆಟ್ಟರದ್ದು ವಾಪಸ್ ಶುರುವಾಯಿತು. ಆಗ ನಾನು ಹೇಳತಕ್ಕಂಥದ್ದು ನಿಮ್ಮೊಟ್ಟಿಗೆ, ನಾನು ಈಗ ಗೌಡ್ರ ಸಮಾಜ, ಒಕ್ಕಲಿಗ ಸಮಾಜದವರು ಪ್ರತಿಭಟನೆಗೆ ಬರೋದು ಯಾಕಿಲ್ಲ, ನೀವು ಯಾಕೆ ಪ್ರತಿಭಟನೆ ಮಾಡಿ ವಾಪಸ್ ಮೊದಲಿನ ಹಾಗೆ ಶುರುವಾಯಿತು. ನಾನು ಹೇಳತಕ್ಕಂಥದ್ದು ಸ್ವಾಮೀಜಿಗಳೇ, ಮೊನ್ನೆಯೂ ನೀವು ಮಹೇಶ್ ಶೆಟ್ಟರವರು ಆಯೋಜನೆ ಮಾಡಿದಂಥ ದೊಡ್ಡ ಇದೇ ತಾಲೂಕು ಮೈದಾನ ಅದ ಇದೇ ಬೆಳ್ತಂಗಡಿಯಲ್ಲಿ ದೊಡ್ಡ ಪ್ರತಿಭಟನೆ ಆಯಿತು. ತಾವುಗಳು ಬಂದು ಭಾಗವಹಿಸಿ ಆ ಆಶೀರ್ವಾದನ, ಮಾರ್ಗದರ್ಶನ, ಸೌಜನ್ಯಗಳ ಬಗ್ಗೆ, ಆ ಆ ಕೇಸಿನ ಬಗ್ಗೆ ಮಾತಾಡಿ ಆ ಮಾರ್ಗದರ್ಶನ ಮಾಹಿತಿಗಳನ್ನು ಕೊಟ್ಟಿದ್ದೀರಿ, ಆಶೀರ್ವಚನವನ್ನು ಮಾಡಿದ್ದೀರಿ. ಆಗಿರುವಾಗ ತುಂಬ ಗೌರವ ಇದೆ ನಿಮ್ಮ ಜೊತೆ, ಅಪಾರವಾದ ಶ್ರದ್ಧೆ ಭಕ್ತಿ ಇದೆ ಎಂದು ನಿಮ್ಮ ಮಾತುಗಳನ್ನು ನಾವು ಪಾಲನೆ ಮಾಡೋದು. ಆದರೆ ನನ್ನ ಒಂದು ಕಿವಿ ಮಾತುಗಳು ಸ್ವಾಮೀಜಿಯವರೇ, ನಿಮಗೆ ಕಳಕಳಿಯ ವಿನಮ್ರ ವಿನಂತಿಗಳನ್ನು ತಲೆಬಗ್ಗಿ ಸಾಷ್ಟಾಂಗ ಪ್ರಣಾಮಗಳನ್ನು ಮಾಡುತ್ತಾ ಮತ್ತೊಮ್ಮೆ ನಿಮಗೆ ಒಂದು ಕಳಕಳಿಯ ವಿನಂತಿಗಳನ್ನು ಹೇಳತಕ್ಕಂಥದ್ದು, ತಾವುಗಳು ಗೌಡ ಸಮಾಜದ ಎಲ್ಲ ಮುಖಂಡರುಗಳನ್ನು ಮತ್ತೊಮ್ಮೆ ನಮ್ಮ ಮಠಕ್ಕೆ, ಶಾಖಾ ಮಠಕ್ಕೆ ಬರಲಿಕ್ಕೆ ಹೇಳಿ ಅವರೊಂದಿಗೆ ಒಂದು ಮನವಿಯನ್ನು ಮಾಡಬೇಕು. ನೋಡಿ, ಸೌಜನ್ಯನ ಮನೆಗೆ ಎಲ್ಲರನ್ನ ಮುಖಂಡರನ್ನು ಕಳಿಸಿ ಹೈಕೋರ್ಟ್ಗೆ ತಾವು ರಿಟ್ ಮಾಡುವ ಸೌಜನ್ಯನ ಅತ್ಯಾಚಾರ ಮಾಡಿದವರು ಯಾರು? C B I, C O D ಅವರು ಇನ್ಸ್ಪೆಕ್ಟರ್ಗಳು ರುದ್ರಮಣಿ ಇರ್ಬೋದು, ಬೇರೆ ಬೇರೆ ಅಧಿಕಾರಿ ವರ್ಗದಲ್ಲೂ ಹತ್ರ ಪತ್ರಿಕಾ ಮಾಧ್ಯಮದವರು ಬೇರೆ ಬೇರೆ ವಿಚಾರಗಳನ್ನು ತೋರಿಸ್ತಾರೆ. ಆಗ ಮಹೇಶ್ ಶೆಟ್ಟರವರು ಸತ್ಯ ಮಾತಾಡ್ತಾರ, ಸುಳ್ಳು ಮಾತಾಡ್ತಾರ, ಯಾವ ಕಡೆ ಸತ್ಯ ಯಾವ ಕಡೆ ಸುಳ್ಳು ನಾವೇ ಕನ್ಫ್ಯೂಸ್ ಆಗ್ತೇವೆ. ಅದಕ್ಕೋಸ್ಕರ ನಾವು ಪುನೊಮ್ಮೆ ನಮ್ಮ ಖರ್ಚಿಂದ ನಾವು ಸಮಾಜ ಅಂದು ಹೇಳಿದ್ದೀರಿ, ನಾವು ನಿಮ್ಮೊಂದು ಇದ್ದೇವೆ. ಇಂದು ಖಂಡಿತವಾಗಿ ನಾನು ಹೇಳುವುದು ನಮ್ಮ ಸಮಾಜ ನೀವು ಹೇಳಿದ ಮಾತಿಗೆ ಯಾವತ್ತೂ ಚಾಚು ತಪ್ಪುವುದಿಲ್ಲ ಅಂತೇಳಿ ಆತ್ಮವಿಶ್ವಾಸ ನನಗುಂಟು. ಎಷ್ಟು ಕೋಟಿ ಖರ್ಚಾಗಿದ್ರೂ ಖಂಡಿತವಾಗಿ ಅದರ ಹಿಂದೆ ಇದ್ದೇವೆ, ಇದ್ದಾರೆ ಅಂತ ಹೇಳತಕ್ಕಂಥ ಆತ್ಮವಿಶ್ವಾಸ ಉಂಟು. ಹಾಗಿರುವಾಗ ತಾವುಗಳು ಒಂದು ಹೇಳಬೇಕು, ಎಲ್ಲ ಸಮಾಜದ ಎಲ್ಲ ಮುಖಂಡರುಗಳನ್ನು ಇಡೀ ದಕ್ಷಿಣ ಕನ್ನಡ ಜಿಲ್ಲೆ, ಕೊಡಗು ಜಿಲ್ಲೆ ಕರೆಸಿ ಹೈಕೋರ್ಟ್ ರಿಟ್ಟು ನಾವು ಮಾಡುವ ಅಂಥೇಳಿ ಸೌಜನ್ಯನ ಮನೆಯವರನ್ನು ಬಾಲ್ಗೌಡರು, ವಿಠಲ್ಗೌಡರು, ಕುಸುಮಾವತಿ, ಚಂದಪ್ಪ ಗೌಡರು ನಾಲ್ಕು ಜನರನ್ನು ಮಠಕ್ಕೆ ಕರೆಸಿ ಇವರನ್ನು ಕರೆಸಲಿಕ್ಕೆ ಇವರನ್ನು ಮನೆಗೆ ಕಳಿಸಿ ಸ ಬೆಳ್ತಂಗಡಿಯ ಗೌಡ ಸಮಾಜದ ಮುಖಂಡರುಗಳನ್ನು ಬೆಳ್ತಂಗಡಿಯವರೊಟ್ಟಿಗೆ ವಿಶ್ವಾಸ ಇಲ್ಲ ಹೇಳಿದರೆ ಪುತ್ತೂರವರನ್ನು ಕಳಿಸಿ, ಪುತ್ತೂರವರು ಪುತ್ತೂರು ಗೌಡ ಸಮಾಜದವರನ್ನು ಕಳಿಸಿ, ಇಲ್ಲ ನಮ್ಮ ಬೇರೆ ಕಡೆಯವರನ್ನು ಕಳಿಸಿ, ಕೊಡಗಿನವರನ್ನು ಕಳಿಸಿ, ಇಲ್ಲ ವಿಟ್ಲದವರನ್ನು ಕಳಿಸಿ, ಇಲ್ಲ ಮಂಗಳೂರಿನವರನ್ನು ಕಳಿಸಿ. ಬೆಳ್ತಂಗಡಿಯವರು ಬೇಡ, ಬೆಳ್ತಂಗಡಿಯವರು ವಿಶ್ವಾಸ ಇಲ್ಲ ಅವರಿಗೆ, ಒಪ್ತೇನೆ ನಾನು, ಆಯಿತು ಅವರು ಹೆಗ್ಡೆಯವರೊಟ್ಟಿಗೆ ಸೇರಿಕೊಂಡಿದ್ದಾರೆ, ಆಯ್ತಪ್ಪ ಸರಿ, ಬೇರೆಯವ್ರನ್ನು ಕಳಿಸಿ. ಒಂದು ನೀವು ಅವರನ್ನು ಒಂದು ಸಾರಿ ಬರಲಿಕ್ಕೆ ಹೇಳಬೇಕು ಅಂತೇಳಿ ಕರೆಸಿ ಹೈಕೋರ್ಟಿಗೆ ನಾವು ರಿಟ್ ಮಾಡುವ. ಮಹೇಶ್ ಶೆಟ್ಟರು ನಮಗೆ ಬೇಡ ಹಾಗಂತೇಳಿ ಅವರನ್ನು ದೂರ ಮಾಡೋದಲ್ಲ, ಅವರ ಒಟ್ಟಿಗೆ ನೀವು ಮಾತಾಡಬೇಡಿ ಮಾತಾಡಬೇಡಿ ಹೇಳೋದಿಲ್ಲ, ನಾನು ಹೇಳೋದಿಲ್ಲ. ಆದರೆ ಇದನ್ನು ರಿಟ್ ಮಾಡುವ, ಅವರು ನಮ್ಮೊಟ್ಟಿಗೆ ಬರೋದಿಲ್ಲ, ರಿಟ್ ಮಾಡಲಿಕ್ಕೆ ಬರಲಿ, ಅವ್ರು ಬೇಡ ಹೇಳೋದಿಲ್ಲ, ಮಾಡುವ, ನೀವು ಬನ್ನಿ ಅಂತೇಳಿ ಕರೆಸಿ. ಇಲ್ಲ ಬರುವುದಿಲ್ಲ ಸ್ವಾಮೀಜಿಗಳೇ ತಾವು ಬನ್ನಿ, ಎಲ್ಲ ಊರಿನವರು ಸಾವಿರ ಸಾವಿರ ಜನ ಸೇರ್ತೇವೆ, ಮನೆಗೆ ಹೋಗುವ. ಅಂದು ಹೋಗಿದ್ದೇವೆ, ಇಂದು ಮತ್ತೊಮ್ಮೆ ಅವತ್ತು ನಿಮ್ಮೊಂದಿಗೆ ನಾವಿದ್ದೇವೆ, ಹೋಗಿದ್ದೇವೆ. ಇವತ್ತು ಕೇಸಿನಲ್ಲಿ ಏನು ಅಂತೇಳಿ ಅವನು ನಿರಪರಾಧಿ ಅಂತ ಬಂತಲ್ಲ, ಯಾರಾಗಿದ್ರೆ ಆರೋಪಿ ಅಂತೇಳಿ, ನಿಜವಾದ ಆರೋಪಿ ಯಾರಂತೇಳಿ ಆಗಲೇ ಹೈಕೋರ್ಟಿಗೆ ರಿಟ್ ಮಾಡುವ ಬನ್ನಿ ಅಂಥೇಳಿ ಕರೆಸಿ ಮಠಕ್ಕೆ. ಯಾವುದಕ್ಕೆ ಇವರು ಸ್ಪಂದಿಸದೇ ಇದ್ದರೆ ದಯವಿಟ್ಟು ಸ್ವಾಮೀಜಿಗಳೇ, ನಾನು ಹೇಳುವುದು ನನ್ನನ್ನು ಒಳಪಡಿಸಿ ಬೇಕಿದ್ರೆ ನಾರ್ಕೋ ಟೆಸ್ಟಾ ಅಥವಾ ಬ್ರೈನ್ ಮ್ಯಾಪಿಂಗಾ ಅಥವಾ ಯಾವಾಗ ಎಲ್ಲ ಟೆಸ್ಟ್ಗಳುಂಟು ಸಂತೋಷಿಯನ್ನು ಮಾಡಬೇಕು. ಯಾರೆಲ್ಲ ಈ ಹೋರಾಟದಲ್ಲಿ ದೊಡ್ಡ ದೊಡ್ಡದು ವೇದಿಕೆಯಲ್ಲಿ ಮಾತಾಡ್ತಾರಲ್ಲ, ನಾನು ಇವತ್ತು ಹೇಳ್ತಾ ಇದ್ದೇನೆ, ಇವರು ಹೆಗ್ಡೆಯವರ ಪರವಾಗಿ ಮಾತಾಡ್ತಾರಾ ಅಥವಾ ಗೌಡ ಸಮಾಜದ ಹುಡುಗಿಯ ಸೌಜನ್ಯಗಳ ಪರವಾಗಿ ಮಾತಾಡ್ತಾರಾ ಸಂಶಯ ಇರ್ಬೋದು. ನಮ್ಮನ್ನು ಮಾಡಿ, ನಾವು ಯಾವ ಶಿಕ್ಷ ಯಾವ ನಾನು ಇಷ್ಟೆಲ್ಲ ಮಾಹಿತಿ ಹೇಳ್ತೇನಲ್ಲ, ಯಾವುದಕ್ಕೂ ನಾನು ರೆಡಿ, ಪಕ್ಕವಾದ ಮಾಹಿತಿಗಳ ನನ್ನೊಟ್ಟಿಗೆ ಸುಮಾರು ವಿಷಯ ಉಂಟು. ಇನ್ನು ಎರಡು ದಿವಸ ಮಾತಾಡಿದರೆ ನನ್ನೊಟ್ಟಿಗೆ ಈ ಸೌಜನ್ಯ ಪ್ರಕರಣದಲ್ಲಿ ನಾನು ಸ್ಟಡಿ ಮಾಡಿದ್ದೇನೆ. ಅವತ್ತಿಂದ ಹತ್ತು ವರ್ಷದಲ್ಲಿ ಹನ್ನೊಂದು ವರ್ಷದಲ್ಲಿ ಮಹೇಶ್ ಶೆಟ್ಟಿ ದಾರಿ ತಪ್ಪಿಸಿದ ಹೋರಾಟ ಮಾಡಿದ್ದು, ದಾರಿ ತಪ್ಪಿದ್ದ ಅವ್ರಿಗೆ ಸಾಕ್ಷಿ ಇಲ್ಲದ ನಾನು ಸಾಕ್ಷಿ ಇಟ್ಟುಕೊಂಡು ಮಾತಾಡ್ತೇನೆ. ಅನೇಕ ವಿಚಾರಗಳುಂಟು.
ಬರಲಿ, ನಮಗೆ ಯಾರಾದರೂ ಸವಾಲು ಮಾಡೋರು ಇದ್ದರೆ ನಾನು ಓಪನ್ ಓಪನ್ ಆಗಿ ಚಾಲೆಂಜ್ ಮಾಡ್ತೇನೆ, ಇಂಥ ವಿಷಯ ಬನ್ನಿ ಅಂತೇಳಿ. ಸ್ವಾಮೀಜಿಗಳಿಗೆ ದಯವಿಟ್ಟು ಇದು ಚಾಲೆಂಜು ಓಪನ್ ನಿಮಗೆಲ್ಲ ಸ್ವಾಮೀಜಿಗಳೇ, ನಾನು ನನ್ನ ಒಂದು ಮನಸ್ಸಲ್ಲಿದ್ದಂಥ ಸತ್ಯ ವಿಚಾರಗಳಿದ್ದಾಗ ನನಗೆ ಬೇಸರವಾಗಿ ನಾನು ಮಾತಾಡ್ತಕ್ಕಂಥ ಸ್ವಾಮೀಜಿಗಳೇ. ಹಾಗಾಗಿ ಈ ರೀತಿಯ ಒಂದು ರಿಟ್ಟನ್ನು ಮಾಡುವ ಈಗ ಗೌಡ್ರುಗಳು ಇದನ್ನು ಯಾಕೆ ಮಾಡ್ತೇನೆ ಅಂತ ಹೇಳಿದರೆ, ಇಡೀ ಆಗ ಹೇಳಿದೆ ನಾನು, ಆದಿಚುಂಚನಗಿರಿ ಮಠ ಬಾಲಗಂಗಾಧರನಾಥ ಸ್ವಾಮೀಜಿಯವರು ನಮಗೆ ದೇವರು. ನಮ್ಮ ಮನೆಯಲ್ಲಿ ಇವತ್ತಿಗೂ ಅವರ ಫೋಟೋ ಇಟ್ಟು ಪೂಜೆ ಮಾಡ್ತೇವೆ, ನಿಮ್ಮೆಲ್ಲರನ್ನು ಪೂಜೆ ಮಾಡ್ತೇವೆ. ಹೀಗಿರುವಾಗ ಗೌಡ್ರು ಅಂತೇಳಿದರೆ ಇವತ್ತು ಸಮಾಜಕ್ಕೆ ಸಮಾಜಮುಖಿಯಾಗಿ ಬದುಕುವವರು ನಾವು, ಸಮಾಜಕ್ಕೆ ಆದರ್ಶರಾಗಿರುವವರು ನಾವು. ಯಾವತ್ತೂ ಒಬ್ಬರಿಗೆ ಅನ್ಯಾಯ ಮಾಡುವವರಲ್ಲ. ನಮ್ಮ ಮನೆಯಲ್ಲಿ ನಾವು ನಾವು ಶ್ರಮಜೀವಿಗಳು, ನಾವು ದುಡಿದು ತಿನ್ನುವವರು, ನಾವು ಇನ್ನೊಬ್ಬರಿಗೆ ಅನ್ಯಾಯ ಮಾಡೋರಲ್ಲ. ನಾವು ಯಾವತ್ತೂ ಕೂಲಿ ಕಾರ್ಮಿಕರು. ಹಾಗಿರುವಾಗ ನಮಗೆ ಇಂಥ ಕೆಟ್ಟ ಹೆಸರು ಬರಬಾರ್ದು, ನಮ್ಮ ಸಮುದಾಯದ ಮೇಲೆ ಕೆಟ್ಟ ಭಾವನೆಗಳನ್ನು ಯೋಚನೆ ಮಾಡಬಾರ್ದು. ಸ್ವಾಮೀಜಿಗಳು ಇಷ್ಟು ಮಾರ್ಗದರ್ಶನ, ಮಾಹಿತಿ, ಆಶೀರ್ವಚನ ಮಾಡುವಾಗ ಇದ್ಯಾಕೆ ಹೀಗಾಯಿತು? ಸ್ವಾಮೀಜಿಗಳು ಇದರ ಹಿಂದೆ ಇದ್ದಾರಾ? ಧರ್ಮಪಾಲನ ಸ್ವಾಮೀಜಿ ಹನ್ನೊಂದು ವರ್ಷದಲ್ಲಿ ಸುಮ್ಮನೆ ಕೂತ್ಕೊಂಡ್ರು, ಯಾವ ವೇದಿಕೆಯಲ್ಲಿ ಮಾತಾಡಲಿಲ್ಲ. ಇನ್ನೊಂದು ಸ್ವಾಮೀಜಿ ಹೋಗಿ ಮಾತಾಡ್ತಾರೆ, ಇವರು ಯಾಕೆ ಹೋಗಲಿಲ್ಲ? ನಿಮಗೂ ಕ್ವಶನ್ ಇರ್ಬೋದು, ಅಥವಾ ಮೊನ್ನೆ ನೀವು ಬಂದು ಮಾತಾಡಿದಿರಿ, ನಿಮಗೆ ಯಾರ ಒತ್ತಡದಿಂದ ಬಂದಿರ್ಬೋದು. ನನಗೆ ಸಿಕ್ಕಿದ ಮಾಹಿತಿ ಪ್ರಕಾರ ಮುಂದಿನ ದಿನ ನಾನು ಹೇಳ್ತೇನೆ, ನಿಮಗೆ ಎಲ್ಲಿಂದ ಒತ್ತಡ ಬಂತು, ಆ ಸ್ವಾಮೀಜಿಯವರಿಗೆ ಯಾರು ಒತ್ತಡ ಮಾಡಿದರು ಅಂತೇಳಿ ಸ್ಪಷ್ಟವಾದ ಸಂದೇಶಗಳು ನನಗುಂಟು. ಯಾಕೆ ಹೇಳಿದರೆ ನಾನು ರಂಜನ್ ಗೌಡ್ರವರಿಗೆ ಫೋನ್ ಮಾಡಿದೆ, ಯಾವುದೋ ಒಂದು ವಾಟ್ಸಪ್ಪಲ್ಲಿ ಬಂತು, ಸ್ವಾಮೀಜಿಗಳು ನಾಡಿದ್ದು ಬರ್ತಾರಂತೆ, ಅದೆಂಥ ವಿಷಯ ಅಂಥೇಳಿ. ಆಗ ಈಗೀಗ ವಿಷಯ ಅಂತೆ ಅಂತೇಳಿ ಬಂತು. ಆಗಿರುವಾಗ ಎಲ್ಲವೂ ನಾವು ಹೇಳೋದು ಸತ್ಯನಾ, ಮಾಯಶೆಟ್ಟರವರು ಹೇಳೋದು ಸತ್ಯನಾ, ಅವ್ರದ್ದೇ ಅವರೇ ಧರ್ಮಾಧಿಕಾರಿಯ, ಅವ್ರದ್ದೇ ಸತ್ಯನಾ, ಅಥವಾ ನಿಜವಾದ ನಮಗೆ ಮಾರ್ಗದರ್ಶನ ಮಾಡ್ತಕ್ಕಂಥ ನಮ್ಮ ಸಂಸ್ಥಾನ, ನಮ್ಮ ಮಠದ ಗುರುಗಳವರು ನಮಗೆ ಮಾಡಿದಂಥ ನಾವು ನಡೆದಾಡಿದಂಥ ವಿಚಾರಗಳು ಸತ್ಯವ? ಅವತ್ತು ಇವತ್ತು ನಾ ಹೋರಾಟಕ್ಕೆ ಹೇಗೆ ನಾವು ಸತ್ಯವನ್ನು ಸುಳ್ಳನ್ನು ಸತ್ಯ ಮಾಡೋವರೊಟ್ಟಿಗೆ ನಾವು ಯಾಕೆ ಹೋಗಲಿಲ್ಲ? ಸತ್ಯ ಅದರಲ್ಲಿ ಉಂಟಂತೇಳಿ ನಮಗೂ ಗೊತ್ತಿದ್ದಾಗೆ ಬೆಳ್ತಂಗಡಿಯ ಗೌಡರುಗಳಿಗೆ ಗೊತ್ತಿದೆ, ಬೆರಳಿನ ಜನರಿಗೆ ಮಾತ್ರ ಗೊತ್ತಿಲ್ಲ, ಹೆಚ್ಚಿನವರಿಗೆ ಈ ವಿಚಾರಗಳು ಗೊತ್ತುಂಟು. ಅವತ್ತು ಕಾಣತ್ತಿರಿಗೆ ಹೋದಾಗಲೇ ಗೊತ್ತಾಗಿದೆ. ಈ ವಿಚಾರಕ್ಕೋಸ್ಕರ ದಯವಿಟ್ಟು ನೀವು ಅವರನ್ನು ಆ ಹೈಕೋರ್ಟಿಗೆ ರಿಟ್ಟು ಮಾಡಲಿಕ್ಕೆ ನೀವು ಅವರನ್ನು ಮನವೊಲಿಸಿ ಕರ್ಕೊಂಡು ಬಂದು ನಿಮ್ಮ ಮಾತಿಗೆ ಬೆಲೆ ಕೊಟ್ಟರೆ ಮಾತ್ರ ಅವರನ್ನು ನಾವು ಅವರೊಟ್ಟಿಗೆ ನಾವು ಬರಲಿಕ್ಕೆ ತಯಾರಿದ್ದೇವೆ. ಹಾಗಾಗಿ ತಾವುಗಳು ಈ ಕೆಲಸವನ್ನು ಮಾಡಬೇಕಂತೇಳಿ ಕಳಕಳಿಯಿಂದ ನಾನು ನಿಮ್ಮೊಟ್ಟಿಗೆ ಹೈಕೋರ್ಟಿಗೆ ರಿಟ್ಟು ಮಾಡುವಂಥ ಕೆಲಸ ಮಾಡಬೇಕು. ಇಲ್ಲ ಅಂತ ಹೇಳಿದರೆ ಸಾಯುವ ತನಕ ನಮ್ಮ ಜೀವನದಲ್ಲಿ ಇದೇ ಅತ್ಯಾಚಾರ ಮಾಡಿದರು, ಕೊಲೆ ಮಾಡಿದರು, ಅವರನ್ನು ಅವರು ಪ್ರಭಾವಿಗಳು ಹಾಗೆ ಮಾಡಿದರು, ಹೀಗೆ ಮಾಡಿದರು ಅಂಥೇಳಿ ಇದೇ ವಿಚಾರ ಬಿಟ್ಟರೆ ಯಾವ ಪೊಲೀಸರಿಗೆ ಬೈದು, ಡಿಪಾರ್ಟ್ಮೆಂಟ್ಗಳಿಗೆ ಬೈದು, ಯಾರ ಸಂಘಟನೆಗಳಿಗೆ ಬೈದು, ಯಾವ ಪಕ್ಷಕ್ಕೆ ಬೈದು, ಯಾರ ಧರ್ಮಾಧಿಗಳಿಗೆ ಬೈದು, ಯಾವ ಇವರ ಇವರೊಟ್ಟಿಗೆ ಯಾರು ಸೇರಲಿಲ್ಲ ಅವರಿಗೆ ಸಿಕ್ಕಾಪಟ್ಟೆ ಬಾಯಿಗೆ ಬಂದಾಗೆ ಎಲ್ಲರಿಗೂ ಬೈದು ಒಂದೇ ಕೆಲಸ. ಇವರ ಅಜೆಂಡಾ ಒಂದೇ. ಎಂತ, ನಾನು ಧರ್ಮಾಧಿಕಾರಿ, ನಾನು ದೊಡ್ಡ ದಾನ ಧರ್ಮ ಮಾಡುವ, ನಾನೇ ಭಾಷಣ ಮಾಡುವವ, ನಾನೇ ಹೋರಾಟ ಮಾಡಿದವ, ಇವತ್ತಿನ ತನಕ ಗಂಡೆದೆ ಇರತಕ್ಕಂಥ ಗಂಡು ಇಷ್ಟ ತನಕ ಎಂಥ ಹುಲಿಯಂತೆ ಎಂಥದ್ದು ನನಗೆ ಗೊತ್ತಿಲ್ಲ. ಅದೆಲ್ಲ ನಾನು ಹೇಳಿದಿಲ್ಲ, ಮಹೇಶ್ ಶೆಟ್ಟರನ್ನು ಹೇಳ್ತಾರೆ. ಆದರೆ ಯಾವ ಹುಲಿ ಅಂತೇಳಿ ನನ್ನದು ಅವ್ರದ್ದೊಂದು ಘಟನೆ ಆಗಿದೆ. ಆ ಘಟನೆ ವೈಯಕ್ತಿಕ ಘಟನೆಯಲ್ಲಿ ನಾನು ಎಷ್ಟು ದೊಡ್ಡ ಹುಲಿ ಅಂತೇಳಿ ನಾನು ಹೇಳ್ತೇನೆ. ಹಾಗಿರುವಾಗ ಎಷ್ಟು ಅವರಿಗೆ ತಾಕತ್ತುಂಟು, ಎಷ್ಟು ದಮ್ಮುಂಟು ಅಂತೇಳಿ ನಾನು ನಿಮಗೆ ಹೇಳ್ತೇನೆ. ಹಾಗೆ ಹಾಗಾಗಿ ಗೌಡ್ರುಗಳನ್ನು ಸಮಾಜ, ನಮ್ಮ ಸಮಾಜ ಬಾಂಧವರನ್ನು ದಿಕ್ಕು ತಪ್ಪಿಸಬೇಡ, ನಮ್ಮ ನಮ್ಮೊಳಗಡೆ ಘರ್ಷಣೆ ಸಂಘರ್ಷ ಮಾಡಿಸೋದು ಇವರು ಸೌಜನ್ಯ ಪಾಪ ಖಂಡಿತವಾಗಿ ಅತ್ಯಾಚಾರ ಕೊಲೆ ಭೀಕರವಾಗಿ ಆಗಿದೆ. ಇಂಥ ಘಟನೆ ಎಲ್ಲಿಯೂ ಆಗಬಾರದು. ಇಂಥ ಘಟನೆ ಆಗೋದು ಘಟನೆ ಮತ್ತೊಮ್ಮೆ ನಾವು ಖಂಡಿಸ್ತೇವೆ. ದುಃಖ ಉಂಟು, ಕಣ್ಣಲ್ಲಿ ನೀರು ಬರ್ತದೆ ಖಂಡಿತವಾಗಿ. ಆದರೆ ಈ ನೆಪದಲ್ಲಿ ಇವನಿಗೆ ದುಡ್ಡು ಮಾಡಲಿಕ್ಕೋಸ್ಕರ ಒಂದು ದಾರಿ ಆಗ್ತದೆ, ಕೋಟಿ ಕೋಟಿ. ನಾನು ಹೇಳ್ತೇನೆ, ಅವರಿಗೆ ಕರೆಂಟ್ ಬಿಲ್ ಕಟ್ಟಲಿಕ್ಕೆ ಯೋಗ್ಯತೆ ಇಲ್ಲ, ಮನೆದ್ದು ಫೋನ್ ಬಿಲ್ ಕಟ್ಟಲಿಕ್ಕೆ ಯೋಗ್ಯತೆ ಇಲ್ಲ. ಯೋಗ್ಯತೆ ಇಲ್ಲ ಅಂತ ಹೇಳಬೇಕಾಗ್ತದೆ ನನಗೆ. ಯಾಕಂದರೆ ಇವತ್ತು ನಾನು ನನಗೆ ಅವರಿಗೆ ಸರಿ ಇಲ್ಲ ಅಂತೇಳಿ, ಇದು ಮಂಜುನಾಥ ದೇವರಿಗೆ, ಆಕಾಶದಲ್ಲಿ ಇರತಕ್ಕಂಥ ಸೂರ್ಯಚಂದ್ರ ದೇವರಿಗೆ ಸರಿಸಮಾನವಾಗಿ ನಾನು ಮಾತಾಡೋದು. ನನ್ನೊಟ್ಟಿಗೆ ಇದೇ ವಿನಯ್ ಗೌಡರು ಎಕ್ಸ್ಚೇಂಜಿ ಆಫೀಸರ್ ಆಗಿದ್ದರು, ಇದೇ ಹರ್ಷೇಂದ್ರವರು ಎಕ್ಸ್ಚೇಂಜಿಯ ಆಫೀಸರ್ ಶಿವಾಜಿನಗರದಲ್ಲಿ ಮನೆ ಕಟ್ಟಿದ್ದಾರೆ. ಈಗ ಈಗ ರಿಟೈರ್ಡ್ ಆಗಿದೆ ಗೊತ್ತಿಲ್ಲ ಅವರಿಗೆ. ಇದೇ ವಿನಯರವರು ಸಂಘದ ಕೆಲಸ ಮಾಡಿಕೊಂಡು ಸಂಘದ ಕಾರ್ಯವರಾಗಿ, ತಾಲೂಕು ಕಾರ್ಯವರಾಗಿ, ಸಂಘದ ಅನೇಕ ಸಂಘ ಕಾರ್ಯ ಕಾರ್ಯಗಳಲ್ಲಿ ತಾಲೂಕಿಂದ ಜಿಲ್ಲೆಯ ಜವಾಬ್ದಾರಿಗಳನ್ನು ಎಕ್ಸ್ಚೇಂಜ್ ಆಫೀಸರ್ ಆಗಿ ಕೆಲಸ ಮಾಡ್ತಕ್ಕಂಥವ್ರು, ನಮಗೆ ಮಾರ್ಗದರ್ಶಕರು. ಅವರು ನನಗೆ ಫೋನ್ ಮಾಡ್ತಿದ್ದರು, ಪ್ರಭಾಕರ್ ಎಲ್ಲಿದ್ದೀರಿ, ಏನು ವಿನಯಣ್ಣ, ಏನು ಸರ್, ಅಲ್ಲ ಮಹೇಶ್ ಶೆಟ್ಟರ್ದು ಕರೆಂಟ್ ಬಿಲ್ ಡಿಸ್ಕನೆಕ್ಟ್ ಮಾಡೋಕ್ಕಾಗ್ತದೆ, ಇಷ್ಟು ಸಾವಿರ ಬಂದಿದೆ, ಅದು ಫೋನ್ ಕಟ್ಟರೆ ನಮಗೆ ಮೇಲೆ ಆಫೀಸರು ಅದು ಏನು ಕಟ್ಟಿಸಲಿಲ್ಲ, ಅವರಿಗೆ ಒಂದು ಕಾನೂನು ಉಂಟಾ ಅಂತೇಳಿ ಕೇಳ್ತಾರೆ. ಅದೇನು ನಾನು ಬರ್ತೇನೆ, ನಾನು ಕಟ್ತೇನೆ, ದಯವಿಟ್ಟು ನಮ್ಮ ಸಂಗಡ ನಮ್ಮ ಒಬ್ಬರು ಅವರು ನಾಯಕರಲ್ಲ ಮಾರ್ರೆ, ನಮಗೆ ಬೇಕಾಗ್ತದೆ, ಯಾರಾದರೂ ಅರ್ಜೆಂಟಿಗೆ ಈ ಎಂಬತ್ತೊಂದು ಗ್ರಾಮದಿಂದ ಅಥವಾ ಎಲ್ಲೆಲ್ಲಿಂದ ಜಿಲ್ಲಾನ ಸಂಚಾಲಕರು ಫೋನ್ ಬರ್ತದೆ, ದಯವಿಟ್ಟು ನೀವು ಡಿಸ್ಕನೆಕ್ಟ್ ಮಾಡಬೇಡಿ, ನಾನು ಕಟ್ತೇನೆ. ಒಂದು ದಿವಸ ನನಗೆ ಅವಕಾಶ ಕೊಟ್ಟು ನಾನು ಕಟ್ತಿದ್ದೆ. ಮನೆಗೆ ಯಾರಾದರೂ ಎಲ್ಲೆಲ್ಲೇ ಕೊಲೆ ಮಾಡಿಸಿ ಏನೇನೋ ಮಾಡಿಸಿ ಎಲ್ಲ ಬರ್ತಾರೆ, ಅತ್ಯಾಚಾರ ಮಾಡಿ ಮನೆಗೆ ಬರ್ತಾರೆ. ಆಗ ಅವರಿಗೆ ಬಿಯರ್ ಕುಡೊಂದು ಇನ್ನೊಂದು ಊಟಕ್ಕೆ ವ್ಯವಸ್ಥೆಗಳನ್ನು ನಾನು ಮಾಡಿದವ. ಕರೆಂಟ್ ಬಿಲ್ಲು ಅವ್ರು ಬಂದು ಅದು ಇದು ಫ್ಯಾನ್ ಗೀನು ಅವರಿಗೆ ಮಾಡುವಾಗ ಕರೆಂಟ್ ಬಿಲ್ ಕಟ್ಟ ಕಟ್ಟಲಿ ನಾನು ಕಟ್ಟಿದವ.
ನಾನು ಕಟ್ಟಿದವ. ನನಗೆ ನೀವು ಕೇಳಬೇಕು ಕ್ವಶನ್, ನೀವ್ಯಾಕೆ ಕಟ್ಟಿದ್ದೀರಿ ಅಂತೇಳಿ ಮುಂದೆ ಕೇಳಿ, ನಾನು ನಿಮಗೆ ಹೇಳ್ತೇನೆ, ನಾನು ಕಟ್ಟಿದವ. ಇಂಥವರು ಇವತ್ತು ಧರ್ಮಾಧಿಕಾರಿ, ಕೊಲೆ ಮಾಡಿದವರ ಮನೆಯಲ್ಲಿ ಕೂತೋರಿಸಿದವರು, ಕೊಲೆ ಮಾಡಿದವರಿಗೆ ಪ್ರೇರಣೆ ಕೊಡುವವರು, ಕೊಲೆ ಮಾಡಿಸುವವರು, ಕೊಲೆ ಮಾಡುವವರ ಸಾಹಸ ಇರುವವರು, ಇವರಿಗೆ ಊಟ ಹಾಕುವವರು, ಇವರನ್ನು ಮನೆಯಲ್ಲಿ ಕೂತೋರಿಸುವವರು, ಇವರು ಧರ್ಮಾಧಿಕಾರಿ. ಅವತ್ತು ಕರೆಂಟ್ ಬಿಲ್ ಕಟ್ಟಲಿಕ್ಕೆ ದುಡ್ಡಿಲ್ಲ, ಆ ಫೋನ್ ಬಿಲ್ ಕಟ್ಟಲಿಕ್ಕೆ ದುಡ್ಡಿಲ್ಲ. ಆ ಆಗಿನ ಆಗಿನ ಪರಿಸ್ಥಿತಿಯಲ್ಲಿ ಹೋಗುವುದು ಆಟೋದಲ್ಲಿ. ಇವತ್ತು ಕೋಟಿ ಕೋಟಿ ಮನೆ ಕಟ್ತಾರೆ, ಎಷ್ಟು ಸಾವಿರ ಸ್ಕ್ವೇರ್ ಫೀಟಿದ್ದು ಮನೆ ಕಟ್ತಾರೆ, ಇವತ್ತು ಹತ್ತು ಕೋಟಿದು ಮನೆ ಕಟ್ತಾರೆ. ಇದು ದುಡ್ಡೆಲ್ಲಿಂದ? ಇದೇನೋ ಒಂದು ಹತ್ತು ತಲೆಮಾರಿನ ವಿಚಾರ ಅಲ್ಲ. ಇವರು ಅಜ್ಜನ ಅಜ್ಜನ ಕಾಲದಲ್ಲಿ ಮಾತಾಡಿದಲ್ಲ ಈ ವಿಷಯ, ಅಜ್ಜನ ಅಜ್ಜನ ಕಾಲದಲ್ಲಿ ನಡೆದದ್ದು ವಿಚಾರ ಅಲ್ಲ. ನಮ್ಮ ಜೀವನದಲ್ಲಿ ಹತ್ತು ವರ್ಷದ ಒಳಗೆ ನಡೆದಂಥ, ಹತ್ತು ಹದಿನೈದು ವರ್ಷ ನಡೆದಂಥ ಈ ವಿಚಾರಗಳು ಇದೆಲ್ಲಿಂದ ಇವತ್ತು ಕೋಟಿ ಕೋಟಿ ಬಂತು? ಸೌಜನ್ಯ ಪ್ರಕರಣ ಬಂತು, ಆ ಸೌಜನ್ಯ ಇದನ್ನು ಶುರು ಮಾಡಿದರು. ಡಬ್ಬಿ ಎಲ್ಲ ಕಡೆ ಡಬ್ಬಿ ಹಿಡಿದು ನೋಟು, ಆ ಎಷ್ಟು ಜನ, ಓ ದೇವರೇ, ಸಾವಿರ ಸಾವಿರ ಎರಡು ಸಾವಿರ ನೋಟು ಹಾಕೋದು. ಇದೆಂಥದ್ದು? ಬ್ರಹ್ಮಕಲಶೋತ್ಸವ ನಡೆದಾಗ ನಡೀತು. ಎಲ್ಲಿಂದ ಕೋಟಿ ಕೋಟಿ ದುಡ್ಡು ಬಂತಿದ್ದು? ಇದನ್ನು ಸಿ ಬಿ I enquiry ಮಾಡಬೇಕು. ಇವತ್ತು ಎರಡು ಮೂರು ಎಕರೆ ಜಾಗ ಇದ್ದಿದೆ ಅವರಿಗೆ, ಎರಡು ಮೂರು ಎಕರೆ ಜಾಗ ಇರುವಾಗ ಇನ್ನೂರು ಎಕರೆ ಜಾಗ ಅಂತೆ. ನಾನವರ ಸರ್ವೆ ನಂಬರ್ ನೋಡಲಿಲ್ಲ, ಮಾಹಿತಿ ಅಕ್ಕಿ ಕೊಡಲಿಲ್ಲ, ಮುಂದಕ್ಕೆ ಕೊಡಬೇಕಾಗ್ತದೆ. ಇದು ಯಾವುದೋ ಸುದ್ದಿಯಲ್ಲಿ ನೋಡಿದೆ ನಾನು, ಇದೆಲ್ಲಿಂದ ಬಂತು ಅಂತೇಳಿ ನೋಡುವ. ನಾನು ಒಂದು ಅರ್ಜಿ ಹಾಕ್ತೇನೆ, ಹಾಂ ನೋಡುವ ಇದೆಲ್ಲಿಂದ ಬಂತಂತೇಳಿ ಬೇಕು. ಆಗಿರುವಾಗ ಯೋಚನೆ ಮಾಡಬೇಕು. ಇವತ್ತು ನಾನು ಮಾತಾಡಿದರೆ ನನ್ನನ್ನಾಲೆ ಕೊಲ್ಲಲಿಕ್ಕೆ ಸಾಕು, ಯಾರನ್ನ ಬೆಂಗಾಲವರನ್ನು ಕಳಿಸಿ ಅಥವಾ ಎಲ್ಲಿಂದಲೋ ಯಾವ ರೂಟಲ್ಲಿ ನನಗೆ ಯಾರು ಸರಿ ಇಲ್ಲದವರನ್ನು ಹುಡುಕಿ ಅವನು ಅದು ಉಂಟು ಇದು ಉಂಟು ಯಾವುದನ್ನು ಎಡಿಟ್ ಮಾಡಿ ನಾಳೆ ಬಿಡಲಿಕ್ಕೆ ತೊಂದರೆ ಇಲ್ಲ. ಸಮಾಜಕ್ಕೆ ಯಾವುದೇ ಒಂದು ಸಮಾಜ ಸೇವೆ ಮಾಡುವಂತೆ ಇಳಿದಾಗ ಎಲ್ಲ ಮಾನ ಮರ್ಯಾದೆಯನ್ನು ಬಿಟ್ಟು ನಾವು ಯಾರೊಬ್ಬ ಹೇಳ್ತಾನ, ಯಾರೊಬ್ಬ ಕೇಳ್ತಾನ, ಅಥವಾ ಯಾವುದು ವಾಟ್ಸಪ್ಪಲ್ಲಿ ಬರ್ತದ, ಒಳ್ಳೇದು ಬರ್ತದ, ಕೆಟ್ಟದ್ದು ಬರ್ತದ, ಎಲ್ಲವನ್ನು ಸ್ವೀಕಾರ ಮಾಡಲಿಕ್ಕೆ ನಮಗೆ ಆ ತಾಕತ್ತು ಇದ್ದರೆ ಮಾತ್ರ ನಾವು ಇಡುದು. ಆದರೆ ನಾನು ಒಳ್ಳೆ ಕೆಲಸ ಮಾಡಿದೆ ಅಂತೇಳಿ ಭಗವಂತನಿಗೆ ಗೊತ್ತಿರ್ತದೆ, ನನ್ನ ಆತ್ಮಕ್ಕೆ ಗೊತ್ತಿರ್ತದೆ. ಅಷ್ಟಿದ್ದರೆ ನನಗೆ ಸಾಕು. ಯಾರೋ ಒಬ್ಬ ನನಗೆ ಒಳ್ಳೇದಂತೇಳಿ ಹೇಳಬೇಕಿಲ್ಲ, ಸನ್ಮಾನ ಮಾಡಬೇಕಂತಿಲ್ಲ. ಆ ತೃಪ್ತಿಯನ್ನು ನನ್ನ ಜೀವನದಲ್ಲಿ ನಾನು ಪಡ್ಕೊಂಡು, ನಾನು ಯಾವ ರೀತಿಯ ವೈಟ್ ಡ್ರೆಸ್ ಹಾಕಿದ್ದೇನಾ ಆ ಥರ ಜೀವನ ನನ್ನದು ತೊಂಬತ್ತೊಂಬತ್ತು ಪರ್ಸೆಂಟ್ ನಾನು ನಡ್ಕೊಂಡಿದ್ದೇನೆ ಸಾರ್ವಜನಿಕವಾಗಿ. ಇದು ಖಂಡಿತವಾಗಿ ಕಡಾಖಂಡಿತವಾಗಿ ಹೇಳ್ತೇನೆ. ಇಷ್ಟು ಸ್ವಾಮೀಜಿಯವರೊಟ್ಟಿಗೆ ನಾನು ಕಳಕಳಿಯಿಂದ ವಿನಂತಿ ಮಾಡಿಕೊಳ್ಳೋದು ಇಷ್ಟೇ. ಈ ಒಂದು ಕೆಲಸ ಮಾಡಿದರೆ ಖಂಡಿತವಾಗಿ ನಿಮಗೂ ಇದರ ಸತ್ಯ ಸತ್ಯತೆ ಏನಂತೇಳಿ ಗೊತ್ತಾಗ್ತದೆ. ಬೇಕಿದ್ದರೆ ನಮ್ಮನ್ನು ನೀವು ಕರೀರಿ ಸ್ವಾಮೀಜಿಯವರೇ. ನಾವು ಶಾಮಣ್ಣ, ಜಯಾನಂದ ತೋಟ, ಬಿರ್ಮೊಟ್ಟು ಅವತ್ತೂ ನಿಮ್ಮೊಟ್ಟಿಗಿದ್ದೆವು, ಮಧ್ಯದಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಬೇರೆ ಬೇರೆ ಆದೆವು, ಇಂದು ನಾವು ಒಟ್ಟಿಗಿದ್ದೇವೆ, ಖಂಡಿತವಾಗಿ ಒಟ್ಟಿದ್ದೇವೆ. ಹಿಂದೂ ಸಂಘ ಪರಿವಾರದ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಆದರೆ ಅವ್ರದ್ದು ಬೇರೆಯೇ ಹಿಂದೂ ರಾಷ್ಟ್ರೀಯ ಜಾಗರಣ, ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಆಗಿದೆ, ಅವ್ರದ್ದೇ ಸ್ವಂತ ಜಾಗರಣ. ಅವರನ್ನು ಬೆಳೆಸಿದವರು ಇಷ್ಟು ಜನ ಇಲ್ಲ.
ಅವರನ್ನು ಮಹೇಶ್ ಶೆಟ್ಟಿ ಅಂತೇಳಿ ಇದ್ದವರನ್ನು ಮಹೇಶ್ ಶೆಟ್ಟಿ ಅಣ್ಣ ಅಂತೇಳಿ ಮಾಡಿದವರು ನಾವೆಲ್ಲ. ನಾವು ದುಡಿದ ಸಂಪಾದನೆ ನಮ್ಮ ಬೆವರಿಂದ ನಾವು ಮಾಡಿದವರು ಇಷ್ಟು ಜನ. ಯಾರು ಮಾಡಿದ್ದು? ಇದೇ ಗೌಡ್ರುಗಳು, ಶಾಮಣ್ಣ ನಡ, ಪ್ರಭಾಕರ್ ಪೊಸಂದೋಡಿ, ಅದೇ ಜಯಾನಂದ ತೋಟ, ಅದೇ ಬಿರ್ಮೊಟ್ಟು, ಇನ್ನು ಅನೇಕ ಜನ ಇದ್ದಾರೆ. ವಿನಯ ಕಿಲ್ಲೂರು, ಸುಮಾರು ಜನ ಇದ್ದಾರೆ, ಸುಮಾರು ಜನ ಇದ್ದಾರೆ. ಹಾಂ, ಹಾಗಂತೇಳಿ ಖಾಲಿ ಗೌಡ್ರುಗಳಲ್ಲ. ಇನ್ನು ದೋಸೆ ರವಿಯವರು, ಇವರು ಪಂಚಾಯತಿ ಈಗ ಎಂಥ ಮೆಂಬರ್ ಆಗಿದ್ದಾರೆ, ಅಥವಾ ಭಾಸ್ಕರ್ ನಾನು ಹೇಳಿದಾಗ, ಅಥವಾ ಭಾಸ್ಕರ್ ಧರ್ಮಸ್ಥಳ ಇದ್ದಾರೆ, ಸಪೋರ್ಟ್ ಮಾಡ್ತಿದ್ರು. ಇನ್ನು ಲೀಡರ್ಗಳು ತುಂಬ ಇದ್ದಾರೆ. ಅವರೊಟ್ಟಿಗೆ ಜೊತೆಯಾಗಿ ರಾತ್ರಿಯಾಗಲು ಕೆಲಸ ಮಾಡಿದವರು. ಅಲ್ಲಿ ಉಜಿರೆಯಲ್ಲಿ ಆ ಸುರೇಶ ಅಂತ ಹೇಳಿದ್ದಾನೆ, ಅವರ ಭಾವನೆ ಪ್ರಕಾಶ ಅಂತೇಳಿ ಮೊನ್ನೆ ಪವರ್ ಟಿ ವಿಯಲ್ಲಿ ಒಂದು ಮಾಡ್ತಾ ಇದ್ದ ಸರ್, ಅವರ ವಿಷಯ ನಾನು ಹೇಳ್ತೇನೆ, ದಾ ಧರ್ಮಾಧಿಕಾರಿ ಅಂತೆ, ಅವರಂತೆ, ಇವರಂತೆ, ನಾನು ಸ್ವತಃ ಭಾವ ಅವರು ಸರ್ ಪ್ರಕಾಶ್ ಅಂತೇಳಿ ನಾನು ಮಾತಾಡೋದು ಉಜಿರೆಯಿಂದ ಪ್ರಕಾಶ್ ಶೆಟ್ಟಿ ಅಂತೇಳಿ, ಸೋದರ ಮಾವರ ಸ ಮಗ ನಾನು ಮಾತಾಡೋದು ಅಂತ ಹೇಳ್ತಾರೆ. ಅವ್ರು ಏನೇನೋ ಮಾತಾಡ್ತಾರೆ, ಟಿ ವಿಯಲ್ಲೆಲ್ಲ ನೋಡ್ತೀರಿ. ಅದೇ ಶಂಕರ ಶಂಕರಣ್ಣ ಶಂಕರ ಶೆಟ್ಟಿಯವರು, ಅವರು ಅವರ ಸೋದರ ಸಂಬಂಧಿಕರು, ಅವರನ್ನೇನು ಮಾಡ್ತಾರೆ, ಅವ್ರಿಗೇನು ಮಾಡ್ತಾರೆ ಅವರ ಹೇಳಬೇಕಾ ಸರ್? ಒಂದೆರಡಲ್ಲ. ಇನ್ನು ದೇವಸ್ಥಾನದ ವಿಚಾರ ತರ್ತೇನೆ ನಾನು. ಎಲ್ಲಿ ದೇವಸ್ಥಾನದ ವಿಚಾರ ಉಂಟು, ಪಡುಟ್ನಾಯರಿಗೆ ಮಾಡಿದಂಥ ವಿಚಾರ ಇದಕ್ಕೆ ಹೋಲಿಸುವುದಿಲ್ಲ. ಒಳ್ಳೆಯವರನ್ನು ಒಳ್ಳೆಯ ಸ್ಥಾನದಲ್ಲೇ ನಾವು ಗುರುತಿಸಬೇಕು. ಹಾಗಾಗಿ ದಯವಿಟ್ಟು ಇಂಥವರ ಸಾಹಸ ಸ್ವಾಮೀಜಿಯವರ ಇಂಥ ವೇದಿಕೆಗೆ ಬರಬೇಡಿ ನೀವು. ದಯವಿಟ್ಟು ನಮ್ಮಂಥವರೊಟ್ಟಿಗೆ ಸ್ವಲ್ಪ ಕೇಳ್ಕೊಳ್ಳಿ, ಮತ್ತೆ ನೀವು ಹೋಗುದು ಬಿಡುದು ಅಂಥವನ ವೇದಿಕೆಗೆ ಹೋಗಿ. ಇಂಥ ಕೊಲೆ, ಅತ್ಯಾಚಾರ, ಅನಾಚಾರ, ಇವನೇ ಅನಾಚಾರ ಮಾಡಿದವ, ಅತ್ಯಾಚಾರ ಮಾಡಿದವ. ಇದೇ ಭಾಸ್ಕರ್ ಮೊನ್ನೆ ಹೇಳಿದ್ರಲ್ಲ, ಭಾಸ್ಕರ್ ನಾಯಕರು ಯಾರು, ರಾಮೇಶ್ವರು, ಅವರ ಮಿಸ್ಸಸ್ ನರ್ಸು, ನನ್ನ ಆತ್ಮೀಯರು, ಅವರು ಒಂದು ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದಾರೆ. ಅವರು ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಮೊದಲಿದ್ದವರು. ಇದೇ ಮೈತ್ರಿ ಹಾಸ್ಟೆಲ್ ಹಿಂದೆ ಕಡೆ ಮನೆಯವರು. ಎಷ್ಟು ವಿಷಯ ಎಷ್ಟು ವಿಷಯ ಬೇಕು ಇವ್ರದ್ದು. ಅತ್ಯಾಚಾರ ಮಾಡಿದವರು, ಅವರ ಗಂಡನನ್ನು ಮೀನು ಹಿಡಿಲಿಕ್ಕೆ ನೆಪದಲ್ಲಿ ಹೋಗಿ ಓಲೆಗೆ ದೂಡಿ ಹಾಕಿ ಕೊಲೆ ಮಾಡಿದ್ದಾರೆ. ಇನ್ನೂ ಎಷ್ಟು ಬೇಕು ನಿಮಗೆ? ಕೊಲೆ ಮಾಡಿದವರು, ನೀವು ಕೂರಿಸಿದವರು, ಜೈಲಿಗೆ ಕಳಿಸಿದವರು, ಜೈಲಿಗೆ ಇವರಿಗೆ ನಾಮಿನಿ ಅವರಿಗೆ ಜಾಮೀನು ಮಾಡಿಸೋದು, ಲಕ್ಷಗಟ್ಟಲೆ ದುಡ್ಡು ತಗೊಳ್ಳೋದು, ಯಾ ಏನು ಬೇಕು?
ಹಿರಿಯ ಪತ್ರಕರ್ತ ಮೋಹನ್ ಬೋಳಂಗಡಿಯವರ ನೇರ ಮಾತು. ಕೂಡಲೇ Subscribe ಮಾಡಿ.